ದೂರದಲ್ಲಿ ವಾಸ ಮಾಡೋದು ತುಂಬಾ ಕಷ್ಟ. ಇಷ್ಟು ನಾವು ವೈಜ್ಞಾನಿಕವಾಗಿ ಮುಂದುವರೆದ್ರೂ ಸಹ ನಗರ ಪ್ರದೇಶಗಳಲ್ಲಿ ಎಲ್ಲ ನಾವು ಎಲ್ಲ ಮೂವ್ ಆಗ್ತಾ ಇದೀವಿ. ಆದ್ರೂ ಸಹ ನಿಮ್ಮ ಸಂಸ್ಕೃತಿಯನ್ನು ಹಂಗೆ ಉಳಿಸ್ಕೊಂಡಿದ್ದೀವಿ. ಇದಕ್ಕಾಗಿ ನಿಮ್ಗೆ ಜೋರಾಗಿ ಒಂದು ಚಪ್ಪಾಳೆಯನ್ನ ಕೊಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಆಚಾರ ವಿಚಾರಗಳು, ಸಂಸ್ಕೃತಿ, ತಮ್ಮ ನಡೆ, ವೇಷಭೂಷಣ ಏನೇ ಆಗಲಿ, ಯಾವುದೇ ಕಾರಣಕ್ಕೂ ನೀವು ತೆಲುಗು ಫಿಲಿಮ್ ಅಲ್ಲಿ ಒಂದು ಹೇಳ್ತಾರೆ, ಪುಷ್ಪ 2 ಅಲ್ಲ ತಗ್ಗೇದೇ లేదు ಅಂತ, ಆ ತರ ನೀವು.
ಇದು ಫೆಬ್ರವರಿ 15ನೇ ತಾರೀಕು ನಮ್ಮ ಸೇವಾಲಾಲ್ ಕಾರ್ಯಕ್ರಮ ಜಯಂತಿ ಬರುತ್ತೆ. ಆ ಜಯಂತಿ ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿಯಾಗಿ ಮಾಡಬೇಕಂತ ನಮ್ಮ ಕೋರಿಕೆ ಇದೆ. MLA, MP ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ನಮಗೆ ಸೌಲಭ್ಯ ಇಲ್ಲ. ದಯವಿಟ್ಟು ನಮಗೆ ಸೌಲಭ್ಯ ಮಾಡಿಕೊಡ್ಬೇಕು. ಇಲ್ಲಿ ಒಂದು ಗುರುಭವನ ಮಾಡಬೇಕು, ಸೇವಾಲಾಲ್ ಗುರುಭವನ. ಅದರಿಂದ ಈ ಗೌರ್ಮೆಂಟು, ಯಾವ ಗೌರ್ಮೆಂಟ್ ಬಂದ್ರೂ ನಮಗೇನು ನೋಡ್ತಾ ಇಲ್ಲ, ನಮ್ಮ ಕಡೆ ಏನು ಗಮನ ಕೊಡ್ತಾ ಇಲ್ಲ. ಬರೀ ಸೇವಾಲಾಲ್ ಜಯಂತಿ ಮಾಡ್ತಾರೆ, ಮಾಡಿಬಿಟ್ಟು ನಮ್ಗೆ ಸಪೋರ್ಟ್ ಯಾವ ಕಡೆನೂ ಇಲ್ಲ. MLA ಬಂದಿಲ್ಲ, MP ಬಂದಿಲ್ಲ, ಕನಿಷ್ಠ DC, ಎರಡನೇ DC ಬಂದಿದ್ದಾರೆ, DCನೂ ಸಹ ಬಂದಿಲ್ಲ. ಆದರೆ ನಮ್ಮ ಜಯಂತಿ ಹೀನವಾಗಿ ನೋಡ್ತಾ ಇದ್ದಾರೆ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ಜಿಲ್ಲಾ, ಬಾಗೇಪಲ್ಲಿ ತಾಲೂಕು, ಗುಡಿಬಂಡೆ ತಾಲೂಕು, ಚೇಳೂರು ತಾಲೂಕು, ಇವೆಲ್ಲ ತಾಲೂಕಲ್ಲಿಂದ ಇದ್ದಾರೆ ನಮ್ಮ ನಾಯಕರು ಬಂಜಾರ ಲಂಬಾಣಿಸವರು. ಆದರೆ 10, 25 ಊರಿದೆ ಲಂಬಾಣಿ ತಾಂಡಗಳು. ಆ ತಾಂಡಗಳಿಗೆ ನಮಗೇನು ಸೌಲಭ್ಯ ಇಲ್ಲ, ಯಾವ ಕಾರಣಕ್ಕೂ ನಮಗೆ ಅನುಕೂಲ ಇಲ್ಲ. ದಯವಿಟ್ಟು ನಮಗೆ ಸೌಲಭ್ಯ ಏನಿದೆ ನಮ್ಮ ಸೇವಾಲಾಲ್ ಜಯಂತಿಗೆ ಅಭಿವೃದ್ಧಿಯಾಗಿ ಮಾಡಬೇಕು ಅಂದ್ಬಿಟ್ಟು ನನ್ನ ಕೋರಿಕೆ. ಗೌರ್ಮೆಂಟ್ ಅವರಿಗೆ ನಾನು ಕೋರ್ಕೊಂಡು ಇದೇ ಕೇಳ್ತಾ ಇರೋದು, ನಮಗೂ ಭವನ ಬೇಕು, ನಮ್ಮ ಅಭಿವೃದ್ಧಿ ಮಾಡೋಕ್ಕೆ, ನಮ್ಮ ಲಂಬಾಣಿ ಜನಕ್ಕೆ ಸ್ವಲ್ಪ ಅಭಿವೃದ್ಧಿ ಇಂಪ್ರೂವ್ ಮಾಡಬೇಕಂತ ಕಳಕಳಿ ಕೇಳ್ಕೊಳ್ತಾ ಇದ್ದೀನಿ.